ಮಾಡ್ತಿ?
चावल चावल बना रहा हूँ भैया।
ಚಾವಲ್ ಅನ್ನ. ನೋಡಿ ಗಾಯ್ಸ್, ಪಪ್ಪ ಅಡುಗೆ ಮಾಡತ್ತಾರ, ಮಮ್ಮಿ ಇಲ್ಲಿ ಮಕ್ಕೊಂದಾಳ. ಏನು ಸಮಾಚಾರ ರೀ?
ಏನೂ ಸಮಾಚಾರ ಇಲ್ಲ ನೋಡ್ರಿ, ನನಗೆ ಆರಾಮಿಲ್ಲ. ಹಂಗಂತ ಕೇಸಿ ನೀನು ಯಾವ್ದು ಭೀ ಬ್ಲಾಗ್ ಮಾಡಿಲ್ಲ ನಾವು. ಯಾಕಂದ್ರೆ ನಂಗೆ ನೀನು ಜ್ವರ ಅಂದ್ರೆ ಜ್ವರ ಬಂದು ಚಂತ ಏನು ಜ್ವರ ಹೊಂಟದ. ದವಾಖಾನೆನ ತೋರ್ಸ್ಕೊಂಬಂದೀವಿ ನೋಡ್ರಿ, ಗೋಲಿನೂ ತೊಗೊಂಬಂದೀವಿ. ಫೋನ್ ಹಿಡಿಬೇಕಂದ್ರೆ ಭೀ ನಮ್ಮಲ್ಲಿ ಪೇಷನ್ಸ್ ಇದ್ದಿದ್ದಿಲ್ಲ, ಅದಕ್ಕೆ ಫೋನ್ ಒಕಾಟಿ ಬಿಟ್ಟಿದ್ವಿ ಸೈಡಿಗೆ ಒಂದು ಕಡೆ. ಈಗ ಸಂತೋಷ್ ಅವ್ರು ಅಂದ್ರೆ ಅವ್ರು ಇದು ತಿನ್ನು ಅಂದಾರೆ, ಹೆಸ್ರು ಬೇಳೆ ಸಾರು ಮತ್ತಂದ್ರೆ ರೈಸ್ ಉಣ್ಸಂದಾರ ಅವರು, ಕಿಚಡಿ ಟೈಪ್ ಮಾಡಿಸಿ. ಸಂತೋಷ್ ಅದೇ ಮಾಡ್ತಾರೆ ನೋಡು.
ಅಲ್ಲಣ್ಣ ಮುಕ್ಕೊಂತಾರ ಮ್ಯಾಲ ಇಲ್ಲ. ಈಗ ಮನೆ ಹಾಲತ್ತ ಹಿಂಗದ. ಏನ್ ಮಾಡತ್ತಿ?
ಅನ್ನಕ್ಕಿಟ್ಟಿನಪ್ಪ ಈಗ. ಈಗ ಪಲ್ಯನೂ ಮಾಡಬೇಕು.
ಯಾವುದು?
ಹಾಂ?
ಯಾವುದು?
ಚಿಕನ್ ಮಾಡಮು. ಸದ್ಯಕ್ಕೆ ಈಗ ಒಂದು ಚಟ್ನಿ ಮಾಡತ್ತೀನಿ, ಟಮಾಟೊ ಚಟ್ನಿ ಮಸ್ತ್. ಆಮ್ಯಾಗ
ಚಿಕನ್.
ಸಾರು ಮಾಡಮು. ಮತ್ತೊಂದು ಯಾವ್ದಾರು ಚಟ್ನಿ ಮಾಡಮು, ಮತ್ತು ಚಿಕನ್ ಮಾಡಮು.
ರಾತ್ರಿಗೆ?
ಹ್ಞೂ.
ಇಲ್ಲಿ ಅಲ್ಲ ಅನ್ನದ ಇಲ್ಲಿ ಮಮ್ಮಿ ಹೇಳ.
ಡಾಕ್ಟ್ರ್ ಏನು ಹೇಳ್ತೀರ ನಿಮ್ಮ ಪಪ್ಪ?
ಹೇಳಪ್ಪ, ಡಾಕ್ಟರ್ ಏನಂದ್ರು?
ಹ್ಞೂ, ಡಾಕ್ಟರ್ ರೆಸ್ಟ್ ಮಾಡಂತಂದ್ರೆ. ಅದಕ್ಕೆ ನೀವು ಸೀದಾ ಊರಿಗೆ ಹೋಗ್ಬೇಡ್ರಿ ಈಗ. ನಾಳೆ ಟಿಕೆಟ್ ಮಾಡ್ಕೊಂಡ್ ಬರ್ತೀನಿ. ಹೊಸ ಮಂದಿ ಊರಿಗೆ ಹೋಗತ್ತಾರೆ. ರೈಟ್?
ಇಲ್ಲ, not right.
ಹ್ಞೂ.
ಎಸ್.
ಊರಿಗೆ ಹೋಗ್ರಪ್ಪ, ಅಲ್ಲಿ ಆರಾಮ್ ಒಂದು 4 ದಿನ ಇದ್ದು.
ಹೋಳಿ ಹುಣ್ಣಿ ಮತ್ತು ನಾವು ಅಲ್ಲಿ ಮಾಡಲ್ಲ, ಏನೇನು ಇಲ್ಲೇ ಮಾಡ್ತೀವಿ ಹೋಳಿ ಹುಣ್ಣಿ.
ಇಲ್ಲ ಇಲ್ಲ, ಇಲ್ಲಿ ಹೋಳಿ ಹುಣ್ಣಿ ಮಾಡಿ ಹೋಗತ್ರಿ.
ಹಾಂ. ಅಲ್ಲಿ ಮಾಡ ಮತ್ತೆ ಹೋಳಿ ಹುಣ್ಣಿ.
ಹ್ಞೂ, ಅಲ್ಲೂ ಮಾಡಕ.
ಇಲ್ಲಿಂದ ನಾವು ಪಕ್ಕ ಕಲರ್ ತೊಗೊಂಡು ಹೋಗ್ತೀಸಿನ ಅಲ್ಲಿ ಊರಿಗೆ ಬರ್ತೀವಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ರಾತ್ರಿಗೆ ಪಕ್ಕ ಪಕ್ಕ ಕಲರ್ ಹಚ್ತೀವಿ, ಮುಂಜಾನೆ ಕನ್ನಡ ಮುಖ ನೋಡ್ತಂದ್ರ ಸಬ್ಬಾಸ್ ಬೇಡಿ.
ಡನ್.
ಹೇ ಮಮ್ಮಿ, ಏನು ಮಾಡ್ತಿ?
ಏನಿಲ್ಲ, ನಾನೇ ನಿಂಗೆ ವಿಡಿಯೋ ಮಾಡ್ತೀನಿ ಅಂತ. ನೀ ಈಗ ಹೇಳು, ನೀ ಏನು ಹೇಳ್ತಿದ್ದಿ ಈಗ? ಯಾವ ಕಲರ್ ಹಚ್ಚಿ?
ಪಕ್ಕ ಕಲರ್ ಯಾವಾಗ ಬೇಕು ಅದು ತೆಗೆಯಲೆ. ನೀವು ಬಿಸಿ ನೀರೇ ನಿಂತೆ ನೀವು ಮೈ ತಕ್ಕೋತೀರಂದ್ರ ಅವಾಗ ಅದು ತೆಗಿತದೆ, ಇಲ್ಲಾಂದ್ರೆ ಇಲ್ಲ.
ಹ್ಞೂ ಹ್ಞೂ ಎದ್ದರಪ್ಪ ಕುರ್ಕುರೆ ತಿಲ್ಲತ್ತ ನೋಡ್ರಿ ಇವ.
ಏ ಲಡ್ಕದೇವ್ರಿಯ ಲಡ್ಗಿಯ.
ಲಡ್ಕಿಯ ನನಗೆ ಏನನ್ನತ್ತದ ನೋಡಿ, ಬರೀ ಹಿಂಗೆ ವೀಕ್ನೆಸ್ ಆದಂಗೆ ಆಗ್ಲಕತ್ತದ, ಸುಸ್ತಾದಂಗೆ ಆಗ್ಲಕತ್ತದ. ಗುಡ್ ನ್ಯೂಸ್ ಅದ ಏನದ, ಏನು ಸುದ್ದಿ ನಮಗೂ ಗೊತ್ತಿಲ್ಲ, ಬಂತಂದ್ರೆ ಹೇಳ್ತೀವತ್ರಿ. ಮತ್ತು ಎಲ್ಲರೂ ಅಂತಾರೆ ಮೊನ್ನೆ ಡೇಟ್ ಆಗ್ಯದ ಮತ್ತಂತ ಗುಡ್ ನ್ಯೂಸ್ ಅದ ಆಶ್ರಿ.
ಆ ಶ್ರೀ, ಶ್ರೀ, ಓಯ್, ನಾಲತ್ತೀನಿ.
ಹಾಂ.
ನಾ ಹೇಳ್ತೀನಿ, ಮೊನ್ನೆ ಡೇಟ್ ಆಗ್ಯದ ಮತ್ತು ಗುಡ್ ನ್ಯೂಸ್ ಅಲ್ಲತ್ತಳ ನಿಕ್ಕಿ ಅಂತ ಕೇಳಂಗಾರ ಅಂದ ಎಲ್ಲರು.
ಯಾರು?
ನಾನು ಹತ್ತೀನಿ, ಗುಡ್ ನ್ಯೂಸ್ ಅದ, ಏನದ ನಿಂದ್ರೆ ಹೇಳ್ತೀನಿ ಎಲ್ಲತ್ತೀನಿ.
ಅಚ್ಚಾ.
ನಿನಗೇನು ಅನ್ನಿಸ್ಲತ್ತದ?
ನನಗ?
ಹ್ಞೂ, ಸಂತೋಷ.
ಯಾವಾಗಿನ ಮಾಡ್ಲಿ ಅಂತ ಕೂತೀನಿ.
ಸಂತೋಷಕ್ಕೆ ಯಾವಾಗ ನನಗೆ ಮಗಳ ಆತಾಳ ಅಲ್ಲತ್ತನ್ Santosh.
No, no, no.
Why, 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 why? Lakh ಲಪಡ ಆಲಿ, ಕರೋಡ್ ಸಾಲ ಆಲಿ. ಈಗ ಓಯ್, ಲಾಕ್ ಲಪಡ ಆಲಿ, ಕರೋಡ್ ಸಾಲ ಆಲಿ, ಒಂದು ಮಗಳ್ರೆ ಮಾಡೇ ಬಿಡಮ್ಮ, ಏನಕ್ಕಾಗಲ್ಲಕ್ಕ. ಇವತ್ತು ಹೋಳಿ ಹುಣ್ಣಿರೇನ ಆಡತನರೇನ ಬಿಡಲ್ಲ. ಇವತ್ತು ಹೋಳಿ ಹುಣ್ಣಿ ವಿಡಿಯೋ ಶೂಟ್ ಮಾಡೋ ಇವತ್ತು ನನಗೆ ಆರಾಮೊಂದು ಇಲ್ಲ. ಅದು ರಾತ್ರಿ ನಿನ್ನ ದವಾಖಾನೆ ತೋರಿಸ್ಕೊಂಬಂದ್ವಿ. ಖರೆ ಹೇಳ್ಬೇಕಂದ್ರೆ ಫುಲ್ ಜ್ವರ ಬಂದ್ಬಿಟ್ಟಿತ್ತು ನೋಡಿ. ಫೋನ್ ಹಿಂಗೆ ಕೈಯಾಗ ತೊಗೋಬೇಕಂತ ಅನ್ನೋದು ಭೀ ನನ್ನ ಬರೋ ಉಸಿರೇ ಇದ್ದಿದ್ದಿಲ್ಲ ನೋಡ್ರಿ, ಹಂಗಾಗಿತ್ತು. ಬೆಳಗ್ಗೆ ಚಂದ ಹೋಗಿದ್ದಲ್ಲ ನಾ? ಹಾಂ. ನಿನ್ನ ಬೆಳಗ್ಗೆ ನೋಡ್ರಿ, ನಾ ಭಾಬಿ ಕೂಡ ಹೋಗಿದ್ರಿ ದವಾಖಾನೆಗೆ, ಆಕಿಗೆ ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ನಿಂದು ಬಂದ್ಬಾಕ ಚಿಕ್ಕು ಮಿಕ್ಕುಗೆ ಸಂತೋಷ್ ಅವ್ರು ಸ್ಕೂಲಿಗೆ ಕೊಟ್ಟು ಕಳ್ಸಿರಿ, ಯಾಕಂದ್ರೆ ನಿನ್ನ ಸ್ಕೂಲ್ನಾಗ ಪಾರ್ಟಿ ಇತ್ತೆಲ್ಲ ಇತ್ತು. ಅಲ್ಲಿ ನಿಂದು ಬಂದೀನಿ ಬಂದೀನಿ ರೀ, ಮಧ್ಯಾಹ್ನ ಬಂದಾಗಿನ ಹಿಡಿದು ನನಗೆ ಒಂದು ಸ್ವಲ್ಪ ಹಿಂಗೆ ಹೊಟ್ಟೆ ಬ್ಯಾನಿ ಆಗೋದು, ಹಿಂಗೆ ಸುಸ್ತಾಗೋದು, ಹಿಂಗೆ ಚಕ್ಕರ್ ಬರೋದು, ಹಿಂಗೆ ಹೊಡೆದು ಒಕ್ಕಡ್ದಂಗೆ ಆಗ್ಲಕತ್ತದ್ರಿ ನನಗೆ. ಯಾರು ಏನು ಮಾಡ್ಲತ್ತಾರ ಅದು ನಮಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಕೆಲವೊಂದು ಜನ ನಾವು ಯಾರು ಚಂದ ಇರಬಾರ್ದಂತ ಏನೋ ಮಾಡ್ಲಕತ್ತಾರಂತ, ಅದು ದೇವ್ರಿಗೆ ಬಿಟ್ಟಿದ್ರಿ. ನಮ್ಗೆ ಅವೆಲ್ಲ ಬರಂಗಿಲ್ಲ, ಮಾಡಂಗಿಲ್ಲ. ಬರೀ ಹಿಂಗೆ ಆಗ್ಲಕತ್ತದ ನೋಡ್ರಿ ಮನ್ಯಾಸ್ ಮಂದಿಗೆ. ಚಿಕ್ಕೂನು ಆರಾಮಿಲ್ಲ, ನಮ್ಮ ಅತ್ತಿಗಂತೂ ನಮ್ಗಿಂತ ಜಾಸ್ತಿ ಆರಾಮಿಲ್ಲ, ನಮ್ಮ ಅತ್ತೆರಿಗೆ ನಮ್ಗಿಂತ ಜಾಸ್ತಿ ಆರಾಮ್ ತಪ್ಪಿಟ್ಟದ. ಅವ್ರಿಗೆ ಮೈ ತುಂಬ ಏನೋ ಆಗ್ಯಾವಂತ ಅವ್ರಿಗೆ ಭೀ ಏನೇನು ಅಲ್ಲತ್ತದೋ ಏನೇನು ಬೀಳೋದು. ನೀನು ಚಂದ ಇದ್ದೀನಿ ರೀ, ನಿಮ್ಮ ಮಧ್ಯಾಹ್ನ ತನಕ ಚಂದ ಇದ್ದೀನಿ. ಮಧ್ಯಾಹ್ನ ನಿಂತ್ರೆ ಪೂರ ಸಂತೋಷ ಕೇಳಿ ಹೊಡೆದು ಒಕ್ಕಡ್ದಂಗೆ ಆಗ್ಬಿಟ್ಟಿತ್ತು ರೀ ನನಗೆ. ಹಿಂಗೆ ಒಂದು ಸೌಂಡ್ ನಂಗೆ ತ್ರಾಸೇ ತ್ರಾಸ. ಮತ್ತು ಸಂಜೆ ಹೋಗಿ ಈಗ ದವಾಖಾನೆ ತೋರಿಸ್ಕೊಂಬಂದೆ. ದವಾಖಾನೆ ಎಲ್ಲ ಕೊಟ್ಟಾರ, ಕ್ಯಾಪ್ಸುಲು ಪ್ಯಾಪ್ಸುಲು ಎಲ್ಲ, ಅವೆಲ್ಲ ತೊಗೊಂಡು ಕೇಸಿಂದ್ರ ಬಂದೀವಿ ನೋಡಿರಿ. ರಾತ್ರಿ ಹಿಡ್ದು ಒಂದು ಸ್ವಲ್ಪ ಒಂದು ಜರ ತ್ರಾಸ ಆಗ್ಲತ್ತಿತ್ತು, ಹೊಟ್ಟೆ ಹೋದ್ರೆ ಬಕ್ಕುಳ್ ತ್ರಾಸ ಆಗ್ಲಕತ್ತಿತ್ತು ನನಗೆ. ಈಗ ಒಂದು ಸ್ವಲ್ಪ ಚಂದ ಅನಿಸ್ಲಕತ್ತದ ನನಗೆ. ನೋಡಂಬ್ರಿ ಏನೇನು ಆಡ್ತೀನಿ ಏನೇನಿಲ್ಲ ಅಂತ ಕೇಸಿನ. ಡಾಕ್ಟ್ರ್ ಅಲ್ಲತ್ತರ ನೀವು ರೆಸ್ಟ್ ಮಾಡಿರಿ, ನಿಮಗೆ ವೀಕ್ನೆಸ್ ಆಗ್ಲತ್ತದ. ನಾ ಏನೂ ಮಾಡಲ್ಲೇ ರೀ ನೀವು, ನಾ ಎಲ್ಲಿ ಹೋಗಲ್ಲ, ಎಲ್ಲಿ ಬರಲ್ಲ, ಏನು ಭೀ ಇಲ್ಲ. ಮನ್ಯಾಗಿನ ಗಂಡ ಮಕ್ಕಳು ನಾನು ನಮ್ಮ ಮನೆ ನಮ್ಮ ಕೆಲಸ ಕಾರ್ಯ ಖಲಾಸ್. ಎಲ್ಲಿ ಹೋಗಲ್ಲ, ಎಲ್ಲಿ ಬರಲ್ಲ, ಏನೂ ಭೀ ಮಾಡಲ್ಲ ರೀ ನಾ. ಒಂದು 4 ದಿನ ಅವ್ರ ಜೊತೆ ಓಡಾಡಿದಷ್ಟೇ ಖರೆ. ಊರಾಗ ಎಲ್ಲರೂ ಇಷ್ಟೊಂದು ಹೊಲ್ದಾಗೆಲ್ಲ ಮನೆ ಕೆಲಸ ಎಲ್ಲ ಮಾಡ್ತಾರೆ, ಅವ್ರಿಗೆ ಏನೂ ಆಗಲ್ಲ ಪಾಪ, ಎಲ್ಲ ಚಂದ ಇರ್ತಾರೆ. ನಾ ಇಲ್ಲಿ ಕೂತು ಉಂಡ್ರೆ, ನೆಳ್ಳ ಕೂತು ಉಂಡ್ರೆ ಭೀ ನನಗಿಂಥ ಪರಿಸ್ಥಿತಿ ಅದ ನೋಡಿ.
ಏನು ಮಾಡಬೇಕು? ಮಿಕ್ಕೋದು ಬಂದ್ ಮಾಡಪ್ಪ, ಅದಕ್ಕೆ ಕಾಪಿ ರೇಟ್ ಬರ್ತದೆ ಅದು ಸೌಂಡ್ ಕಮ್ಮಿ. ಸಂತೋಷ್ ಅವರು ಇದು ಹೀರಿಕಾಯಿ ಕಟ್ ಮಾಡ್ಲತ್ತಾರೆ, ಹೀರಿಕಾಯಿ ಪಲ್ಯ, ಮತ್ತಂದ್ರೆ ರೈಸ, ಮತ್ತಂದ್ರೆ ಮೂಂಗ್ ದಾಲ, ಮತ್ತಂದ್ರೆ ಚಪಾತಿ. ಇದು ಭಾಬಿ ಕೊಟ್ಟು ಕಳಿಸ್ತೀನಿ ಅಂದ, ಮೂಂಗ್ ದಾಲಕ್ಕಿ ನಾನು ಪತ್ಲ ಪತ್ಲ ಮಾಡಿಕೊಡ್ತೀನಿ ಅಂದ. ಒಂದು ನಾಲ್ಕೈದು ಚಪಾತಿ ಮತ್ತಂದ್ರೆ ದಾಲ್ ಭಾಬಿ ಕೊಟ್ಟು ಕಳಿಸ್ತೀನಿ ಅಂದ್ರೆ ಸಂತೋಷ್ ಅದಕ್ಕೆ ರೈಸ್ ಇಟ್ಟಾರ ಈಗ. ಮತ್ತಂದ್ರೆ ಅಕ್ಕಿನೂ ಅದಂದ್ರೆ ನನ್ನ ಕೆಲಸ ಸಲುವಾಗಿ ಬಂದಿದ್ದವ, ನಿನ್ಗೆ ಆರಾಮ್ ಗಿರಾಮ್ ತಪ್ಪದೇನೋ ಪಾಪ ಅಂದ್ರೆ. ನಾ ಅಂದೆ ಹಂಗೇನು ಬಿಡು ಭಾಬಿ, ನಡೀತದ ಅಂತಂದು. ನೈಟ್ನೂ ನಾವು ಅವ್ರ ಮನೆಗೆ ಊಟ ಮಾಡಿದ್ವಿ ರೀ ಎಲ್ಲರೂ. ಬಟ್ ನಾ ವಿಡಿಯೋ ಗಿಡಿಯೋನ ಮಾಡಲಿ, ಯಾಕಂದ್ರೆ ನನಗೆ ಒಕ್ಕು ತ್ರಾಸ ಆಗ್ಲಕತ್ತಿತ್ತು. ವಿಡಿಯೋ ಮಾಡ್ಬೇಕನ್ನೋದು ಯಾರು ನಮ್ದು ಯಾರ್ದು ತಲೆಯಾಗ ಬಂದಿಲ್ಲ ನೋಡ್ರಿ, ಯಾಕಂದ್ರೆ ನಾನು ಅಷ್ಟು ತ್ರಾಸ ಆಗ್ಲಕತ್ತಿತ್ತು. ಇಲ್ಲ ಶ್ರೀ, ಹಾಂ, ನಂಗೆ ನಿನ್ನೆ ಎಷ್ಟು ತ್ರಾಸ ಆಗ್ಲತ್ತಿತ್ತಲ್ಲ. ಅದು ಇಡ್ರೆ ತೆಗಿ ನಿಂದು ಪೆಲ್ಲ ಜುಮ್ಕಿರೆ ತೆಗಿ ನಿಂಗೆ ನೀನು.
ಹ್ಮ್.
ನಂಗೆ ನೀನು ಎಷ್ಟು ತ್ರಾಸ ಆಗ್ಲತ್ತಿತ್ತಲ್ಲ, ಮಧ್ಯಾಹ್ನ ಹೋಗಿ ಬಂದಂಗೆ ಹಿಡ್ದಿಲ್ಲ.
ಹ್ಮ್. ಹ್ಮ್.
ಮತ್ತು ಮಕ್ಕೊಂಡೆ ಮಕ್ಕೊಂಡೆ ಸಂಜೆ ತನಕ. ಮತ್ತು ಹೋದ್ಬಕ ಡಾಕ್ಟ್ರ್ ಈಗ ಇಂಜೆಕ್ಷನ್ನು ಕೊಟ್ಟಾರಿ ನನಗೀಗ. ಯಾಕೆಳಿಗ ಕೀಕಿಲ್ ಕೈಗೀಗ ಫೋಕಸ್ ಈಗ ಕೀಕಿಲೊಂದು ಇಂಜೆಕ್ಷನ್ ಕೊಟ್ಟರು ನನಗವರು. ಮತ್ತು ತೋರಿಸ್ಕೊಂಡು ಮಾಡ್ಕೊಂಡು ಬಂದ್ವಿ ನೋಡ್ರಿ ಎಲ್ಲರೂ ಕಲ್ತು ಮನೆಗೆ. ನೋಡ್ರಿ ಈಗ ಚಂದೇ ಇದ್ದೀನಿ ರೀ, ಒಮ್ಮಿದೊಮ್ಮಿಗೆ ಆರಾಮ್ ತಪ್ಪತ್ತದ. ಹಿಂಗೆ ನನಗೆ ಯಾವಾಗ ಆತಿತ್ತು ಗೊತ್ತದ ರೀ, ನನಗೆ ಚಿಕ್ಕವನ ಹೊಟ್ಟೆಗಿದ್ದಲ್ರಿ, ನನಗೆ ಮೈ ಮ್ಯಾಗ ಹಿಂಗೆ ನಿಂಬಿಕಾಯಿ ಬರೋದು, ಹಿಂಗೆ ಮಳೆ ಹೊಡೆದಂಗೆ ಆಗೋದು. ಇಲ್ಲ ಶ್ರೀ, ಹಾಂ, ಚಿಕ್ಕ ಹೊಟ್ಟೆಗಿದ್ದಾಗ ಆಗ್ತಿತ್ತಲ್ಲ ಹಿಂಗೆ. ಮತ್ತು ಹೆಂಗೆ ಆಗ್ತಿತ್ತು ಗೊತ್ತದ ರೀ, ದವಾಖಾನಿಗೆ ಹೋಗ್ತಿದ್ವಿ ಹೌದಿಲ್ಲ ಶ್ರೀ, ಜ್ವರ ಅಂದ್ರೆ ಜ್ವರ ಬರ್ತಿತ್ತು.
ಹ್ಮ್.
ಅದು ಥರ್ಮಸ್ ಇರ್ತದ, ಅದು ಥರ್ಮಾಮೀಟ್ರ್ ಇರ್ತದಲ್ಲ ರೀ, ಅದ್ರಾಗ ಒಟ್ಟು ನಂದು ಇದನ್ನೇ ಜ್ವರನೇ ಬರ್ತಿದ್ದಿಲ್ಲ ರೀ, ಒಟ್ಟೆ ಜ್ವರ ಬರ್ತಿದ್ದಿಲ್ಲ ನಂದು.
ಮಿಕ್ಕು, ಈ ಕಡೆ ಬಂದು ಕುಂದ್ರಿ.
ಯಾಕೆ ಅವ್ನ ಬಳಿ ಯಾಕೆ ಹೋದಿ?
ಇಲ್ಲಿ ಚಂದ ಕುಂದ್ರ ಕುಂದ್ರ ಹೊಂಟಿಲ್ಲ ಮಾಡು.
ಕುಂದ್ರಲಾಕ ಬರಲ್ಲ. ಚಿಕ್ಕು ಇನ್ನೂ ಮಕ್ಕೊಂಡ ನೋಡ್ರಿ. ಹೆಂಗೆ ಆತಿತ್ತು ನೋಡ್ರಿ. ಮಾಡ್ರಿ ಹಿಂಗೆ ಇಷ್ಟು ಜ್ವರ ಅಂದ್ರೆ ಹಿಂಗೆ ಬಡ್ ಸುಡ್ತಿತ್ತು ರೀ, ಅಷ್ಟು ಜ್ವರ ರೀ ನನಗೆ. ಆದ್ರೆ ಹಿಂಗೆ ಇದ್ರಾಗ ನೋಡಿದ್ರೆ ಜ್ವರನೇ ಬರ್ತಿದ್ದಿಲ್ಲ ನನಗೆ ಒಟ್ಟು. ಡಾಕ್ಟ್ರು ಭೀ ಅನ್ನೋರಪ್ಪ, ಈಕಿ ಹುಡುಗಿಗೆ ಏನಾಗ್ತದೇನೋ ಏನಾಗ್ತದೇನೋ, ಡಾಕ್ಟ್ರಿಗೂ ಟೆನ್ಷನ್ನೇ.
ಮಿಕ್ಕು,
ನನ್ನ ಡೆಲಿವರಿ ಆಗತ್ತನ ಎಲ್ಲರಿಗೆ ಟೆನ್ಷನ್ ಆಗಿತ್ತು ನೋಡ್ರಿ, ಎಲ್ಲರಿಗೆ ಟೆನ್ಷನ್.
ನೀರು ಮಾಡಿ, ನೀರು ಮಾಡಿ.
ಕಂಟಿನ್ಯೂ ಫಿಕ್ಸ್ ರೀ. ಒಂದಿನ ಈ ಕೈ ಗ್ಲುಕೋಸ್, ಒಂದಿನ ಆ ಕೈ ಗ್ಲುಕೋಸ್, ಒಂದಿನ ಈ ಕೈಗೆ, ಒಂದಿನ ಆ ಕೈಗೆ ಫಿಕ್ಸ್. ಸಂತೋಷ ಎಷ್ಟು ಚಲೋ ಒಂದು 4-5 ತಿಂಗಳು ಮದುವೆ ಆದ್ರೆ ಕೆಲಸನೇ ಮಾಡಿಲ್ಲ. ನಮ್ಮ ಮಾಮವ್ರಿಗೆ ಕೆಲಸನೇ ಹಚ್ಕೊಟ್ಟಿಲ್ಲ. ನೀನು ಹೆಂಡ್ತಿಗೆ ನೋಡ್ಕೋತಿರಪ್ಪ, ನೀವೇನು ಕೆಲಸ ಗಿಲ್ಸ ಮಾಡೋದೇನು ಬೇಡ ನೀ ಅಂತ ಕೇಸಿ.
ನೋಡ್ರಿ, ಯಾರ್ಯಾಕ ಏನ ಕೆಟ್ಟದ್ದು ಮಾಡಲಿ ನೋಡ್ರಿ, ನಾರೇ ಅಂತೀನಿ, ದೇವ್ರು ಅವ್ರಿಗೆ ಅವ್ರು ನೋಡ್ಕೊಂತಾನ್ರಿ, ಹೌದಿಲ್ಲ? ನಾವು ಜಾಸ್ತಿ ತಲೆ ಖರಾಬ್ ಮಾಡ್ಕೋಪ್ಲೇನೇ ಇಲ್ಲ. ನಾವು ಮಾಡ್ಕೊಂಡು ಉಣೋರು ಇದ್ದೀವಿ ರೀ. ನಮ್ಮ ಮ್ಯಾಗ ಏನು ಹುಚ್ಚಿಗಿಟ್ಟಿ ಹೇಳ್ರಿ ನೋಡಮ್. ನಮ್ಮ ಅತ್ತಿ ಮಾವ ಯಾರಿಗೆ ಒಂದು ಮಾತು ಅನ್ನೋರಲ್ಲ, ಆಡೋರಲ್ಲ. ನಾವು ಭೀ ಯಾರಿಗೆ ಒಂದು ಮಾತು ಅನ್ನೋರಲ್ಲ, ಆಡೋರಲ್ಲ. ನಮ್ಮ ಸಂಸಾರ ಬರ್ಬಾದ್ ಮಾಡೋರಿಗೆ ಎಲ್ಲರಿಗೂ ಖುಷಿ ಸಿಕ್ತಿತ್ತಂದ್ರೆ ಅವರಿಗೆಲ್ಲ ದೇವರೇ ನೋಡ್ಕೊಲಕ್ಕ ಅಂತ ಹೇಳ್ಕೊತ ಸುಮ್ ಕುಂತು ಬಿಡೋದು, ಹೌದಿಲ್ಲ? ನನಗೆ ನಾನು ಈಗ ನೋಡ್ರಿ, ಈಗ ನಂಗೆ ಈಗ ಆರಾಮ್ಸೆ ಈಗ ನೋಡ್ರಿ ತ್ರಾಸ ಅಲ್ತದ ಮಕ್ಕೊಂಡೇನಿ. ಇನ್ನು ಸ್ವಲ್ಪ ಹೊತ್ತಾಗಣ ನಾನೇ ಎದ್ದು ಬಿಡ್ತೀನಿ ರೀ. ಹಾಂ, ನಕ್ಕೋತ ಕಲ್ಕೋತಿರ್ತೀನಿ. ಮತ್ತು ಸ್ವಲ್ಪ ಹೊತ್ತಾಗಣ ಮತ್ತು ಡಿಸಪಾಯಿಂಟ್, ಮತ್ತು ಸುಸ್ತ, ಮತ್ತು ವೀಕ್ನೆಸ್ಸ, ಹಿಂಗೆ ಸೇಮ್ ಹಿಂಗೆ ಆಗ್ತದೆ ನೋಡ್ರಿ. ಕೆಲಸ ಮಾಡೋಕೆ ನಿಂತ್ರು ಎಲ್ಲ ಕೆಲಸ ಮಾಡ್ತೀನಿ, ಮಾಡಲಿಲ್ಲ ಅಂದ್ರೆ ಸುಮ್ಮನೆ ಕುಂತು ಬಿಡ್ತೀನಿ ರೀ. ನೋಡಮ್ಮ ಏನೇನು ಆಲತ್ತದ, ಏನೇನು ಬಿಡ್ಲತ್ತದ, ಏನೂ ಅರ್ಥ ಆಗಲ್ಲಾಗ್ಯದ. ನೋಡ್ಕೊಂಬರ್ತೀವಿ ರೀ ಏನೇನು ಆಲತ್ತದ ಏನೇನಿಲ್ಲ ಅಂತ. ಅದಕ್ಕೆ ಊರಿಗೆ ಬಾಲಕತ್ತಾರ ಅತ್ತಿ ಮಾಮ ಅದು ನೋಡ್ಬೇಕು, ಊರಿಗೆ ಹೋಗ್ಬೇಕು, ಏನು ಮಾಡಬೇಕು ಅಂತ. ಅದೆಲ್ಲ ಚಿಕ್ಕು ಮಿಕ್ಕುಂದು ಪೇಪರ್ ಮುಗ್ದವ. ನಮ್ಮ ಮನೆಯವ್ರಿಗೂ ಹೇಳಿರಿ, ಈ ವಿಡಿಯೋ ನೋಡಿದ್ರೆ ನಮ್ಮ ಮನೆಯವ್ರಿಗೆ ಗೊತ್ತಾಗ್ತದೆ ನಂಗೆ ಖರೇನ ಬೇಕು ಆರಾಮ್ ತಪ್ಲತ್ತ. ಆರಾಮ್ ತಪ್ಲತ್ತ ಅಂದ್ರೆ ಅವ್ರು ಎಲ್ಲರಿಗೂ ಗೊತ್ತದ ಬಿಡು. ಬಟ್ ನೀನು ದವಾಖಾನಿಗೆ ಹೋಗಿ ಇಂಜೆಕ್ಷನ್ ಪಿಂಜೆಕ್ಷನ್ ಗೋಲಿ ಇದು ತೊಗೊಂಬಂದಿದಾನ. ನಾ ಆ್ಯಕ್ಚುಲ್ದಾಗ ನೋಡ್ರಿ, ನಾ ಖರ್ರೆ ಹೇಳ್ತೀನಿ, ನಂಗೆ ಪೂರಾ ಮೀರಿದ್ರೆ ನಾ ದವಾಖಾನಿಗೆ ಹೋಗ್ತೀನಿ ರೀ. ಇಲ್ಲಾಂದ್ರೆ ನಾ ಬಿಲ್ಕುಲ್ ದವಾಖಾನಿಗೆ ಹೋಗಲ್ಲ. ಪೂರಾ ಮೀರಿದ್ರೆ, ಇಲ್ಲಾಂದ್ರೆ ಇಲ್ಲ, ಹಂಗದ ನಂದು. ನೋಡೋಣ ಬರ್ರಿ. ಈಗ ಸಂತೋಷ್ ಅವ್ರು ಅಂದ್ರೆ ಹೀರಿಕಾಯಿ ಪಲ್ಯ ಮಾಡ್ಲಕ್ಕ ಸಲ ಕಟ್ ಮಾಡ್ಕೊಳತ್ತಾರ. ಇದ್ದಿದ್ದು ಒಂದು ರೂಮ್ ಅದ, ಇದ್ರಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ ನೋಡ್ರಿ. ನೋಡಮ್ರಿ, ಈಗ ಊರಿಗೆ ಹೋಗಿ ಬಂದೇವು ಅಂದ್ರೆ ಮನೆ ಚೇಂಜ್ ಮಾಡ್ಬೇಕಲ್ಲಗತ್ತಿ, ಟೂ ರೂಮ್ ಸೆಟ್ ನೋಡ್ಬೇಕಲ್ಲತ್ತಿ. ಯಾಕಂದ್ರೆ ಮಕ್ಕಳು ದೊಡ್ಡವ್ರು ಆಗ್ಲಕತ್ತಾರ. ಈ ಸಲ ಊರಿಗೆ ಹೋದಾಗ ಡಿಸೈಡ್ ಆಗ್ತದೆ, ನಾವೇನು ಗುಲ್ಬರ್ಗಾನೇ ಸೆಟಲ್ ಆಗ್ತೀವಿ ಏನು ಡೆಲ್ಲಿನೇ ಸೆಟಲ್ ಆಗ್ತೀವಿ ಅಂತ. ಯಾಕಂದ್ರೆ ಎಲ್ಲರೂ ಕೇಳಿ ಮಾಡಿನೇ ಮಾಡ್ಬೇಕಾಗ್ತದೆ ಸೆಟಲ್ಮೆಂಟ್, ಇಲ್ಲಾಂದ್ರೆ ಆಗಂಗಿಲ್ಲ. ನೋಡಮ್ರಿ ಏನೇನಾಗ್ತದೆ. ಈಗ ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡ್ಕೋತೀರಿ ಎಲ್ಲರೂ.
ನೋಡ್ರಿ ಫ್ರೆಂಡ್ಸ್, ಪಪ್ಪ ಈಗ ಅಡ್ಗೆ ಮಾಡ್ಲತ್ತ. ಪಪ್ಪ, ಏನು ಮಾಡ್ಲತ್ತಿದಿ ನಾಷ್ಟದಾಗ? ಪಪ್ಪ, ನಾಷ್ಟ ಏನು ಮಾಡ್ಲತ್ತಿದಿ?
ಅಷ್ಟಲ್ಲಪ್ಪ, ಅಡುಗೆ.
ಅಡ್ಗೆ ಅದೇ ಏನು ಮಾಡ್ಲತ್ತಿದಿ?
ಹೀರಿಕಾಯಿ ಪಲ್ಯ.
ಹೀರಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ. ಈಗ ನೋಡ್ತೀನಿ, ನೋಡಮ್ಮಿ ಹ್ಯಾಂಗ.
ಈಗ ನಮ್ಮ ಚಿಕ್ಕೋಣ್ಣಂದು ಮಿಕ್ಕೋಣ್ಣಂದು, ಮಿಕ್ಕುಂದು ಇಂಥದ್ದು ಇದು ಮುರಿದು ಬಿಟ್ಟಾನ್ರಿ ಅವ. ಅದಕ್ಕೆ ಇದೀಗ ಮಿಕ್ಕು ಕೊಟ್ಟಿವಿ ಚಿಕ್ಕೊಂದು. ಇದು ಅಂದ್ರೆ ಈಗ ಚಿಕ್ಕೊಂದು ಅದ ನೋಡ್ರಿ, ಹೊಸ ತೊಗೊಂಬಂದಿನ. ಯಾಕಂದ್ರೆ ಪನಿಷ್ಮೆಂಟ್ ರೀ, ಯಾಕಂದ್ರೆ ಅವ್ರಿಗೆ ಗೊತ್ತಾಗಬೇಕು ರೊಕ್ಕದ ಮಹಿಮೆ ಏನದ. ಅವ್ರು ಸಿಕ್ಕಿದೆಲ್ಲ ಅವ್ರಿಗೆ ನಾವು ತಂದು ಕೊಟ್ಟಿದ್ದಕ್ಕೆ ಅವ್ರಿಗೆ.
ನೋಡ್ರಿ ಫ್ರೆಂಡ್ಸ್, ಪಪ್ಪ ಅಡ್ಗೆ ಮಾಡ್ಲತ್ತ. ಪಪ್ಪ, ಏನು ಮಾಡ್ಲತ್ತಿ ಅಡ್ಗೆ?
ಹೀರಿಕಾಯಿ ಪಲ್ಯ.
ಫ್ರೆಂಡ್ಸ್, ಪಪ್ಪ ಹೀರಿಕಾಯಿ ಪಲ್ಯ ಮಾಡ್ಲತ್ತಾರ. ಮತ್ತೇನೇನು ಮಾಡ್ಲತ್ತಿ ಪಪ್ಪ?
ಅನ್ನ ರೆಡಿ ಆಗ್ಯದ, ಈಗ ಪಲ್ಯ ರೆಡಿ ಆಗ್ತದ ಒಂದು 10 ನಿಮಿಷ.
ಓ.
ಏನು ಮಾಡ್ತಾನೆ ನೋಡಿ.
ನೋಡ್ರಿ, ಇವ ಏನ್ ಮಾಡ್ಲಿ.
ಕೊಡಲ್ಲ. ಕೊಡು, ವಾಪಸ್ ಕೊಡು. ನೀನು ಚಿಕ್ಕು ಮಿಕ್ಕು ಮಿಕ್ಕು, ನೀನು ನನಗೆ ಹೆಂಗಾಲತ್ತಿತ್ತಪ್ಪ? ನೀನು ಇಲ್ಲಿ ಹತ್ತಿತ್ತು ನನಗೆ.
ಏನ್ ಬರ್ತದಲ್ಲ?
ಆರಾಮ್ಸೆ.
ಇಲ್ಲಲ್ಲ ಮಮ್ಮಿ.
ಪಾಗಲಿದ್ದೇನು?
ಇಲ್ಲ.
ನರ್ಸ್ ಬಲ್ಲಿ.
ನಶ್ ಬಲ್ಲಿ ಅಂತ ನೋಡಿ.
ಇಲ್ಲೇ ಅದ ನೋಡ್ರಿ.
ನೋಡ್ರಿ, ಹೆಂಗೆ ಹೇಳ್ತಾರೆ ನೋಡ್ರಿ. ಎಲ್ಲ ಬ್ಲಡ್ ಟೆಸ್ಟ್ ಅದು ಎಲ್ಲ ಮಾಡಿಸಿವಿ. ನೋಡೋಣ ರಿಪೋರ್ಟ್ದಾಗ ಏನೇನು ಬರ್ತದೆ.
छोड़ दे, मेरा है वो, बहुत मारूंगा।
ಇನ್ನೊಂದು ಏನು ಮಾಡೋದು ಗೊತ್ತದ ಏನು, ಎಲ್ಲ ನಂಗೆ ಯಾವಾಗ ಭೀ ಹ್ಯಾಪಿ ಹ್ಯಾಪಿಯಾಗಿ ಇರಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತೆ ಮಾವ ಇಷ್ಟು ನಂಗೆ ಸಪೋರ್ಟ್ ಅದ, ಇಷ್ಟು ರೆಸ್ಪೆಕ್ಟ್, ಎಷ್ಟು ಪ್ರೀತಿ ಮಾಡ್ತಾರೋ ಅವ್ರು ನನಗೆ. ಹಂಗೆ ಅನ್ಕೋತೀನಿ. ಎಂಥ ಸಿಚುವೇಶನ್ ಇದ್ರೆ ಭೀ ನನಗೆ ಏನು ಭೀ ಪ್ರಾಬ್ಲಮ್ ಆಗಲ್ಲ. ಸಂತೋಷ್ ಅವ್ರು ನಿನ್ ಭೀ ಸುಟ್ಟಿ ತೊಗೊಂಡಿದ್ರು ಎಲ್ಲ. ನನಗೆ ಆರಾಮಿಲ್ಲ ಅನ್ಕೋತೀನಿ. ಮತ್ತಂದ್ರೆ ಏನಂತಾರೆ, ಇವತ್ತು ಭೀ ಸುಟ್ಟಿನೇ ಅದ. ನಾಳೆಗೆ ಆಫೀಸ್ಗೆ ಹೋಗ್ತಾರೆ, ಮತ್ತು ಅವ್ರ ಆಫೀಸ್ನಾಗ ಸುಟ್ಟಿ ಕೊಡಲ್ಲ ಅಂದಾರಂತ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಮ್ಮ. ನಾಳೆ ಈಗ ಇವ್ರಿಗೆ ಕಲರ್ ಆಡಕ್ಕೆ ಬಿಡಬೇಕು ಬೇಡ ಟೆನ್ಷನ್ನು ಒಂದು ಆಲಕತ್ತದ. ನೋಡ್ತೀವಿ, ಊಟ ಆಗ್ಬೇಕು, ಹೋಗ್ತೀನಿ ಅಂತಾರೆ.
ನಾ ಆಡಲ್ಲ.
ಬರಲ್ಲ.
ನಾ ಹೋಲಿ ಆಡಲ್ಲ.
ಆಡಲ್ಲ. ಇದು ಹೋಲಿ ದಹನ ಅದ ರೀ. ಇದು ಕಾಮ ಸುಡ್ತಾರಿಲ್ಲ ಶ್ರೀ? ಆ ಕಾಮ ಸುಡ್ತಾರಲ್ಲ, ಕಾಮ ಸುಡ್ತಾರ ನೋಡ್ರಿ. ಈಗ ಅಡುಗೆ ರೆಡಿ ಆಗ್ಯದ. ಸಂತೋಷ್ ಅವ್ರು ಅಂದ್ರೆ ಈಗ ಹಿರಿಕಾಯಿ ಪಲ್ಯ ಮಾಡ್ಯಾರ, ಹೀರಿಕಾಯಿ ಪಲ್ಯ ಮಾಡ್ಯಾರ. ಮತ್ತಂದ್ರೆ ಈಗ ರೈಸ್ ಮಾಡ್ಯಾರ. ಭಾಬಿ ಅಂದ್ರೆ ಚಪಾತಿ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರೆ ಮೂಂಗ್ ದಾಲ್ ಕೊಟ್ಟು ಕಳ್ಸ್ಯಾರ. ಮತ್ತೊಂದು ನಾಲ್ಕು ಪೀಸ್ ಉಪ್ಪಿನಕಾಯಿ ಮೆಣ್ಸಿಕಾಯ್ದು, ಮತ್ತಂದ್ರೆ ಒಂದಿಷ್ಟು ಮಾವಿನಕಾಯ್ದು ಉಪ್ಪಿನಕಾಯಿ ಕೊಟ್ಟು ಕಳ್ಸ್ಯಾರ. ಈಗ ನಾವು ನಾಲ್ಕು ಮಂದಿ ಊಟ ಮಾಡತ್ತೀವಿ ನೋಡ್ರಿ.
ಬರ್ರಿ ಗಾಯ್ಸ್, ಊಟ ಮಾಡಮಿ. ಹೀರಿಕಾಯಿ ಪಲ್ಯ ಮತ್ತು ಚಪಾತಿ.
ಹೀರಿಕಾಯಿ ಪಲ್ಯ, ಚಪಾತಿ, ದಾಲ್, ಉಪ್ಪಿನಕಾಯಿ, ರೈಸ್ ಎಲ್ಲ ಅದ. ಬರ್ರಿ ಎಲ್ಲರೂ ಊಟ ಮಾಡಮ್ರಿ. ಭಾವಿ ಕೊಟ್ಟು ಕಳ್ಸ್ಯಾರ ಚಪಾತಿ ಪಲ್ಯ, ಭಾವಿನೂ ಕೊಟ್ಟು ಕಳ್ಸ್ಯಾರ, ಮತ್ತು ಸಂತೋಷನು ಮಾಡ್ಯಾರ ನೋಡ್ರಿ. ಚಂದಾಗ್ಯದ. ಬರ್ರಿ ಎಲ್ಲರೂ ಊಟ ಮಾಡಮ್. ಅಲ್ಲಿ ನೋಡ್ರಿ ಈಗ ಮಿಕ್ಕು, ಪ್ರಿಷಾ, ಅಮೃತ ಎಲ್ಲರೂ ಹೆಂಗೆ ಆಡಕತ್ತಾರ ನೋಡ್ರಿ ಅವ್ರಾಗ. ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ ಅನ್ಕೋತ.